ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಪೌರ ನೌಕರರ ಸಂಘಕ್ಕೆ, ಪೌರ ನೌಕರರ ಸಂಘಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಆವಾಜು ಆವಾಜು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪೌರ ನೌಕರರ ಸಂಘಕ್ಕೆ, ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಮಾಡಲೇಬೇಕು, ಮಾಡಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಕಾಮೆ.
ನಮ್ಮ ಹೆಸರು ಯೇಸುದಾಸು. ವಾಹನ ಚಾಲಕರಾಗಿ ನಗರಸಭೆಯಲ್ಲಿ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ನಮ್ಮ ಹೆಸರು ಯೇಸುದಾಸು ಅಂತೇಳಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ರಾಜ್ಯ ಪೌರ ನೌಕರರ ಸಂಘದ ಜಂಟಿ ಕೂತ್ಕೊಂಡು ನಾವು ಈ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಅನೇಕ ಜನ ಇದ್ದಾರೆ, loader, cleaner, driver, water supply, loader engineer ಮತ್ತು ಲೇಬರ್ಸ್ಗಳು ಅನೇಕ ಜನ ಕುಂತ್ಕೊಂಡು ನಾವು ಇವತ್ತು ದಿವಸ ಧರಣಿ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರಕ್ಕೆ ಒಂದೇ ಬೇಡಿಕೆ ಸರ್, ಪೌರ ನೌಕರರು ನೌಕರರು ಪರ್ಮನೆಂಟ್ ನೌಕರರು ಅಂತಂತೇಳಿ ಪರಿಗಣಿಸಬೇಕು ಮತ್ತು ವಾಹನ ಚಾಲಕರಿಗೆ ನೇರ ಪಾವತಿ ಇಲ್ಲ ಪರ್ಮನೆಂಟ್ ಮಾಡಬೇಕು. Loader, cleaner, driver, water supply ಅವರಿಗೆ ಪರ್ಮನೆಂಟ್ ಮಾಡಬೇಕಂತಂತೇಳಿ ಇಪ್ಪತ್ತು ಕನಿಷ್ಠ ಇಪ್ಪತ್ತು ವರ್ಷಗಳಿಂದ ನಾವು ಸ್ಟ್ರೈಕ್ ಮಾಡ್ಕೊತ ಬರ್ತಾ ಇದ್ವಿ. ಇದುವರೆಗೂ ಸರ್ಕಾರಕ್ಕೆ ಕಣ್ಮಣಿ ಆಗ್ತಾ ಇಲ್ಲ ಅವ್ರಿಗೆ. ನಾವು ಇಪ್ಪತ್ತು ವರ್ಷದಿಂದ ಸ್ಟ್ರೈಕ್ ಮಾಡಿದ್ರು ಅವರು ಅರ್ಥಕೊಳ್ತಾ ಇಲ್ಲ. ಅದ್ರ ಸಲುವಾಗಿ ಈ ದಿವಸ ಅನಿರ್ದಿಷ್ಟ ಅವಧಿ ಅಂತಂತೇಳಿ ಕರ್ನಾಟಕ ಪೌರ ನೌಕರ ಸಂಘ ವತಿಯಿಂದ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಇವಾಗಾದರೂ ಎಚ್ಚೆತ್ತುಕೊಂಡು ಕರ್ನಾಟಕ ಸರ್ಕಾರ ನಮ್ಮ ಬೇಡಿಕೆಗಳನ್ನು, ನಾವು ನ್ಯಾಯಯುತವಾದ ಬೇಡಿಕೆಗಳಿವೆ, ನಮ್ಮ ಬೇಡಿಕೆಗಳನ್ನು ದಯಮಾಡಿ ಸ- ಸ್ಪಂದಿಸಿ ನಮಗೆ ಒಂದು ನ್ಯಾಯಯುತವಾದ ಇದನ್ನು ಕೊಡಬೇಕಂತ ಕೇಳ್ಕೊತೇವೆ.
ಈಗ ಅವರು ಎಲ್
ಒಂದು ಒಂದು ವೇಳೆ ನಿಮ್ಮ ಬೇಡಿಕೆ ಈಡೇರದಿದ್ದರೆ ಏನು ಮಾಡ್ತೀರಾ ಮುಂದೆ?
ಒಂದು ವೇಳೆ ನಮ್ಮ ಬೇಡಿಕೆ ಈಡೇರಿದ್ರೆ ಸರ್, ಇದು ಅನಿರ್ದಿಷ್ಟ ಧರಣಿ ಅಂತಂತೇಳಿ ನಾವು ಆಲ್ರೆಡಿ ಘೋಷಣೆ ಮಾಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರು ಆಲ್ರೆಡಿ ಘೋಷಣೆ ಮಾಡಿದ್ದಾರೆ. ಅವ್ರು ಎಲ್ಲಿವರೆಗೂ ನಮ್ಮ ಬೇಡಿಕೆ ಈಡೇರಿಸೋದಿಲ್ವೋ ಅಲ್ಲಿವರೆಗೂ ನಾವು ಯಾವುದೇ ಕಸ ಸಾಗಿಸೋದಿಲ್ಲ, ಯಾವುದೇ ಕಸ ಎತ್ತುವುದಿಲ್ಲ, ಯಾವುದೇ ಒಳಚರಂಡಿ ಕೆಲಸ ಮಾಡೋದಿಲ್ಲ, ಯಾವುದೇ ಬೀದಿ ಬೀದಿ ದೀಪ ಹಾಕೋದಿಲ್ಲ, ಯಾವುದೇ ವಾಟರ್ ಸಪ್ಲೈ ಕೆಲಸ ಮಾಡಲ್ಲ. ಎಲ್ಲರೂ ಅನಿರ್ದಿಷ್ಟವಾಗಿ ಕೆಲಸ ಮಾಡ್ತೀವಿ ಸರ್.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಸುಮಾರು ಮೂರು ದಿನಗಳಿಂದ ಇವತ್ತಿನವರೆಗೆ ನಮ್ಮ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಅನಿರ್ದಿಷ್ಟವಾದ ಹೋರಾಟವನ್ನು ನಾವು ಮಾಡುತ್ತಿದ್ದೇವೆ. ಪ್ರಮುಖವಾಗಿ ನಮ್ಮ ಎಲ್ಲ ಪೌರ ನೌಕರರನ್ನು ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಬೇಕು. ಅದರ ಜೊತೆಗೆ ಅವರಿಗೆ ಈ Jyoti Sanjeevini, G G P F, K G I D ಈ ಮೂರು ಸೌಲಭ್ಯಗಳು ಕೂಡ ನೀಡು- ನೀಡಬೇಕು. ಎರಡನೇದಾಗಿ ಈ ನಮ್ಮ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಾಹನ ಚಾಲಕರು, ಗಾರ್ಡನರ್ಗಳು, ನೀರು ಸರಬರಾಜು, ಸೂಪರ್ವೈಸರ್ಸ್ ಹೀಗೆ ಎಲ್ಲರನ್ನ ಏಕಕಾಲಕ್ಕೆ ಖಾಯಮನ್ನು ಮಾಡಬೇಕು. ಅದೇ ರೀತಿ ಸುಮಾರು ಎರಡು ವರ್ಷಗಳ ಹಿಂದೆ ನಮ್ಮ ಅರವತ್ತು ಪೌರ ಕಾರ್ಮಿಕರು ಖಾಯಮಾಗಿದ್ದಾರೆ. ಅವರಿಗೆ ಎಸ್ ಎಫ್ ಸಿ ಅನುದಾನದ ಅಡಿಯಲ್ಲಿ ವೇತನವನ್ನು ನೀಡಬೇಕು. ಅದೇ ರೀತಿ ದಿನಗೂಲಿ ಕ್ಷೇಮಾಭಿವೃದ್ಧಿಯಲ್ಲಿ ಒಂದು ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ, ಅವರಿಗೂ ಕೂಡ ಖಾಯಮನ್ನು ಮಾಡಬೇಕು. ಹೀಗೆ ಒಂದು ಸುಮಾರು ಇಪ್ಪತ್ತು ಬೇಡಿಕೆಯನ್ನು ಇಟ್ಟುಕೊಂಡು ಸುಮಾರು ಮೂರು ದಿನಗಳಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತಿದ್ದೇವೆ. ಹಾಗೆ ನಾವೆಲ್ಲ ಸ್ವಚ್ಛತೆ ಕೆಲಸವನ್ನು ಸ್ಥಗಿತಗೊಳಿಸಿ ಯಾವುದೇ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ನಗರಸಭೆ ಎಲ್ಲವನ್ನು ಸ್ತಬ್ಧಗೊಂಡಿದೆ. ಎಲ್ಲ ನೌಕರರು, ಪೌರ ನೌಕರರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಈ ಹೋರಾಟ ಬೀದರ್ಗೆ ಅಷ್ಟೇ ಸೀಮಿತವಲ್ಲ, ಇಡೀ ಕರ್ನಾಟಕ ತುಂಬ ಹೋರಾಟವನ್ನು ಮಾಡ್ತಿದ್ದೇವೆ. ದಯವಿಟ್ಟು ಸಿ ಎಂ ಸಾಹೇಬರು ಮತ್ತು ರಹೀಂ ಖಾನ್ ಸಾಹೇಬರು ಕೂಡಲೇ ನಮ್ಮನ್ನು ಕರೆದು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ನಾವು ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ.
ಇಲ್ಲಿವರೆಗೆ ನಿಮ್ಗೆ ಯಾರು ಮಂತ್ರಿ ಆಗಲಿ ಅವರು ಬಂದಿಲ್ಲ?
ಬ- ಬಂದಿರು ಸರ್, ಫಸ್ಟ್ ದಿನ ಬಂದಿರು, ಬಟ್ ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ.
ಹಾಂ,
ನಾವು ರೈಟಿಂಗ್ದಾಗ ಕೇಳಿದೆವು, ಬರೆದು ಕೊಡ್ರಿ, ದಿನದಾಗ ಮಾಡ್ತೇವೆ ಅಂತ. ಯಾಕೆ ನಾವು ನಾಲ್ಕೈದು ವರ್ಷ ಇದು ಮಾಡ್ತೇವೆ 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 ಅಂತ ಎಬ್ಸಾಕ್ಲತ್ತೀರಿ. ನಾವು ರೈಟಿಂಗ್ದಾಗ ಕೇಳಿದೆವು, ರೈಟಿಂಗ್ದಾಗ ಕೊಟ್ಟಿಲ್ಲ, ಹೋಗ್ಯಾರ. ನಾವು ಹಂಗೆ ಅನಿರ್ದಿಷ್ಟಾವಧಿ ಕಂಟಿನ್ಯೂ ಮಾಡ್ತೇವೆ.
ಯಾರು ಬಂದಿರು ಸಚಿವರು?
ಸಚಿವರು ಬಂದಿರು, ರಹೀಂ ಖಾನ್ ಸಾಹೇಬರು.
ಬಂದಿರು.
ಹ್ಞೂ.
ಹಲೋ, ನಾನು Mohammed Abdul Hafeez, health inspector C M C Bidar. ಈ ನಾವು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಧರಣಿ ಸತ್ಯಾಗ್ರಹ ಖಾಯಮಾತಿಗಾಗಿ ಮಾಡ್ತಾ ಇದ್ದೀವಿ. ಆದರೂ ಗೌರ್ಮೆಂಟ್ ಇದ್ರ ತಮ್ಮ ಗಮನಕ್ಕೆ ತಗೋತಾ ಇಲ್ಲ. ಈ ಹಿಂದೆ ಸುಮಾರು ಸಲ ಎಷ್ಟು ಸಲ ನಾವು ಪರ್ಮನೆಂಟ್ ಸಲುವಾಗಿ ಮಾಡೀವಿ, ಅಷ್ಟು ಸಲ ಒಂದು ಐವತ್ತು ಜನರಿಗೆ, ಒಂದು ಐವತ್ತು ಜನರಿಗೆ, ಒಂದು ಶಂಬರ್ ಜನರಿಗೆ ಹಿಂಗೆ ಪರ್ಮನೆಂಟ್ ಮಾಡ್ಕೋತ ಬಂದವು ಅಷ್ಟೇ. ಆದ್ರೆ ಏನೋ ವಾಟರ್ ಸಪ್ಲೈ ಆಗಲಿ, ನೀರು ಸರಬರಾಜು ಆಗಲಿ, ಮತ್ತು ಎಲೆಕ್ಟ್ರಿಕಲ್ ಆಗಲಿ, ನಮ್ಮ ಡ್ರೈವರ್ಸ್ ಆಗಲಿ, ಸೂಪರ್ವೈಸರ್ಸ್ ಆಗಲಿ, ಹಾಗೂ ಕಂಪ್ಯೂಟರ್ ಆಪ್ರೇಟರ್ಸ್ ಆಗಲಿ, ಮತ್ತು ನೋಡಲ್ ಆಫೀಸರ್ಸ್ ಆಗಲಿ, ಏನೋ ಇನ್ನೂ ಇತರ ಅಕೌಂಟೆಂಟ್ಸ್ ಆಗಲಿ, ಬಹಳಷ್ಟು ಜನರಿಗೆ ಇನ್ನೂ ಪರ್ಮನೆಂಟ್ ಮಾಡಿಲ್ಲ. ಆದ ಕಾರಣ ಮತ್ತು ಮತ್ತೊಂದು ಇಂಪಾರ್ಟೆಂಟ್ ಅಂದ್ರೆ ನಮ್ಗೆ ಗೌರ್ಮೆಂಟ್ ಸರ್ಕಾರಿ ನೌಕರಂತ ಪರಿಗಣಿಸಿಲ್ಲ ಇಲ್ಲಿವರೆಗೆ. ನಾವು ಅವ್ರಿಗಿಂತ ಹೆಚ್ಚು ದುಡಿತೀವಿ, ಅವ್ರಿಗಿಂತ ಹೆಚ್ಚು ಕೆಲಸ ಮಾಡ್ತೀವಿ. ಬೆಳಗ್ಗೆ ಐದು ಗಂಟೆಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ಮ ಕೆಲಸ ಅಂದರೆ ಸಾಯಂಕಾಲ ಇಲ್ಲ, ರಾತ್ರಿ ಇಲ್ಲ, ಬೆಳಗ್ಗೆ ಇಲ್ಲ, ಏನಿಲ್ಲ, ಯಾವಾಗ ಕರೆದಿದಾಗ ಬರಬೇಕು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಂಗೆ ನಾವು. ನಮ್ಮದು ಸ್ವಚ್ಛತೆ ಆಗಲಿ, ಲೈಟಿಂದಾಗಲಿ, ಯಾವುದೇ ಕೆಲಸ ಆಗಲಿ, ಯಾವಾಗ ಕರೆದಾಗ ನೀರಿಂದಾಗಲಿ ಎಲ್ಲ ಯಾವಾಗ ಕರೆದಾಗ ಬರಬೇಕು. ಅದು ಪೈಪ್ ಹೊಡ್ತು, ಅದು ಆಯಿತು, ಇದು ಆಯಿತು, ನೀರು ಬರ್ತಾ ಇಲ್ಲ ಅಂದ್ರೂ ಓಡಾಡಬೇಕು. ಹೀಗಾಗಿ ನಮ್ಮದು ಎಸೆನ್ಷಿಯಲ್ ಡ್ಯೂಟಿ ಇದೆ. ಆದ್ರೆ ಇದಕ್ಕೆ ಯಾರು ಅಷ್ಟು ಸ್ಪಂದನೆ ಮಾಡಂಗಿಲ್ಲ. ಏ ಮುನ್ಸಿಪಾಲ್ಟಿ ಅಂದ್ರೆ ನಡೀತಾ ಇರ್ತದಪ್ಪ, ಕಚರಪ್ಪ ಕಚರ ಇದ್ದಂಗೆ. ನಾವು ಕಚರ ಏನು ಮುನ್ಸಿಪಾಲ್ಟಿ ಅಂತ ಎಲ್ಲರ ತಲೆಗೆ ಒಣ ಕಚರ, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ. ಹೀಗಾಗಿ ನಮ್ಗೆ ಸರ್ಕಾರಿ ನೌಕರ ಅಂತ ಪರಿಗಣಿಸ್ಬೇಕು. ಅರೇ ಸರ್ಕಾರಿ ನೌಕರಿ ಅಂತ ಹೇಳ್ತಾರೆ ನಮ್ಗೆ. ಅಂದ್ರೆ ನಮಗೆ ಪರ್ಮನೆಂಟ್ ಮಾಡಬೇಕು. ಇದು ಡೈಲಿ ವೇಜಸ್ ಆಗಲಿ ಅಥವಾ ಅದು ಆಗಲಿ, ಮತ್ತು ದಿನಗೂಲಿ, ಅದು ಕ್ಷೇಮಾಭಿವೃದ್ಧಿ, ನೇರ ನೇರ ಪಾವತಿ ಇವೆಲ್ಲ ಬೇಡ ಬೇಡ. ಎಲ್ಲರಿಗೆ ಖಾಯಂ ಮಾಡೇಬೇಕು, ಖಾಯಂ ಇರಬೇಕು. ಖಾಯಂ ಇಲ್ದೇನೆ ಏನೂ ಇಲ್ಲ. ನೇರ ಪಾವತಿ ನೇರ ಪಾವತಿ ಅಂತ ಹೇಳ್ಕೋಬೇಡ್ರಿ ಯಾರು, ಎಲ್ಲರೂ ಖಾಯಂ ಮಾಡ್ರಿ ಅಂತ ಹೇಳ್ರಿ. ಖಾಯಂ ಆದ್ರೆ ನಿಮ್ದು ಉದ್ಧಾರ ಇರ್ತದ, ಇಲ್ಲ ಅಂದ್ರೆ ಏನೂ ಆಗಲ್ಲ. ಗೌರ್ಮೆಂಟ್ ಕ ಎಲ್ಲ ಸವಲತ್ತುಗಳು ಯಾರ್ಯಾರಿಗೆ ಏನೇನು ಕೊಡತ್ತದ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಅದನ್ನು ನಮಗೂ ಕೊಡಬೇಕು. ಅದು ನಮಗೆ ಕೊಡಲ್ ಹೊಂಟ್ರಿ ಅಂತ ಹೇಳಿ ನಾವು ಇದು ಸ್ಟ್ರೈಕ್ ಧರಣಿ ಮಾಡ್ಲತ್ತೀವಿ ನಾವು.
ಸರ್, ನಿಮಗೆ ಇದಕ್ಕೆ ಮೊದಲ ಯಾವುದಾದ್ರು ಆರ್ಡರ್ ಕಾಪಿ ಕೊಟ್ರ ನಿಮಗೆ?
ಯಾವ ಕೊಟ್ಟಿಲ್ಲ ಸರ್, ಇನ್ನ ಕೊಡ್ತೀವಂತ ಆಶ್ವಾಸನೆ ಕೊಡ್ತಾರೆ, ಆಯ್ತು ಹೋಗ್ತಾರೆ ಅಷ್ಟೇ.
ಹೌದಾ?
ಹೌದು, thank you sir.
ನಿಮ್ಮ ಹೆಸರು?
ಹಲೋ, Mohammed Abdul Hafeez, health inspector, C M C Bidar.
ಹೆಸರು?
ಇವತ್ತೇನು ಸುಮಾರು ಮೂರು ದಿನ ಆಯಿತು ನಿಮ್ಮ ಹೋರಾಟನ ನಡೀತಾ ಇದೆ. ಇವತ್ತ ನಿಮ್ಮ ಬೇಡಿಕೆಗಳನ್ನು ನ್ಯಾಯಯುತವಾಗಿವೆ. ಇದು ಬಹುಶಃ ನಮ್ಮ ಬೀದರ್ ಜಿಲ್ಲೆಯ ಏನು ಸಚಿವರು ಕೂಡ, ಇಲಾಖೆಯ ಸಂಬಂಧಪಟ್ಟ ಸಚಿವರೇ ಬೀದರ್ ಕೂಡ ಆಗಿದ್ದಾರೆ. ಬಹುಶಃ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಏನು ಕಾರ್ಮಿಕರ, ಪೌರ ಕಾರ್ಮಿಕರ ಏನು ಸಮಸ್ಯೆಗಳಿಗೆ ಇಕ್ಕೊಂಡೇನು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಮ್ಮ ಮಂತ್ರಿಗಳು, ಇನ್ಚಾರ್ಜ್ ಮಂತ್ರಿ ಕೂಡ ಇಲ್ಲೇ ಇದ್ದಾರೆ ಬೀದರ್ದಲ್ಲೇ. ಬಹುಶಃ ಇನ್ಚಾರ್ಜ್ ಮಂತ್ರಿ ಅವರು ಇಲ್ಲಿಂದೇ ಹೋಗ್ತಾ ಮಧ್ಯದಲ್ಲಿ ಇಲ್ಲಿಗೆ ಬಂದಾರಲ್ಲೋ ಐಡಿಯಾ ಇಲ್ಲ, ಬಹುಶಃ ಬರಬೇಕಾಗಿತ್ತು. ಯಾಕೆ ಇನ್ಚಾರ್ಜ್ ಮಂತ್ರಿ ಅಂತಂದ್ರೆ ಜಿಲ್ಲೆ ಯಾವುದು ಹೋರಾಟ ಯಾವುದು ಬೇಡಿಕೆಗಳನ್ನು ನಿರೂಪಣೆ ಮಾಡ್ತಾರೆ. ಹೋರಾಟ ಮಾಡಬೇಕಾದ್ರೆ ಯಾರು ಅದರಿಂದ ಉದ್ದೇಶ ಯಾವುದು ಇರೋದಿಲ್ಲ. ಸಮಸ್ಯೆಗಳಿದ್ದಾಗ ಮಾತ್ರ ಹೋರಾಟನ ನಡೀತಾ ಇರ್ತಾವ. ಹಾಗಾಗಿ ನಮ್ಮ ಇಲ್ಲಿ ಜಿಲ್ಲೆ ಇಬ್ಬರು ಮಂತ್ರಿಗಳು ಇದ್ರು ಕೂಡ ಈ ಸಮಸ್ಯೆಯನ್ನ ಬಗೆಹರಿಸ್ಲಕ್ ಆಗ್ತಾ ಇಲ್ಲ ಅಂತಂದ್ರೆ ನಾವು ಮತ್ತೆ ಯಾರಿಗೆ ಕೇಳ್ಬೇಕು? ಈಗ ನಾವು ಯಾರಿಗೆ ಕೇಳಬೇಕು? ಹಾಗಾಗಿ ನೋಡಿದಾಗ ಇದು ನಿಜವಾಗಿ ನೋಡ್ಬೇಕಾಗಿದ್ರೆ ನಮ್ಮ ಕಾರ್ಮಿಕರು ಇಂಥ ಕೆಲಸ ಮಾಡ್ತಾ ಇದ್ರು ಕೂಡ ಈ ನಗರ ಸ್ವಚ್ಛತೆಯನ್ನ ಕಾಪಾಡ್ಕೊಂಡ್ ಕಸಿ ನಮ್ಮ ಈ ಸ್ವಚ್ಛತೆ ಕಾರ್ಮಿಕರು ಇಲ್ಲದೆ ಹೋಗಿದ್ರೆ ಬಹುಶಃ ಈ ನಗರ ಎಲ್ಲ ಏನದಂತಂದ್ರೆ ಯಾರು ಓಡಾಡಕ್ಕೂ ಕೂಡ ಆಗಲ್ಲ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗ್ತದ. ಆ ನಿರ್ಮಾಣ ಆಗ್ಬೇಕ, ಆ ನಿರ್ಮಾಣನ ಕಡಿವಾಣ ಆಗ್ಬೇಕಾಗಿದ್ರೆ ನಮ್ಮ ಮಂತ್ರಿಗಳು ಕೂಡಲೇ ಬಂದು ಏನ್ ಸಮಸ್ಯೆ ಇದೆ, ಆ ಬೇರೆ ಜಿಲ್ಲೆದಲ್ಲಿ ಏನ್ ನಡೀತಾ ಇದೆ ನಮಗೆ ಇಂಪಾರ್ಟೆಂಟ್ ಇಲ್ಲ, ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿನೇ ಸಚಿವರು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಾಗಿರುವುದರಿಂದ ತಾವು ಬಂದ ಕಸಿ ಏನದಂತಂದ್ರೆ ಈ ಸಮಸ್ಯೆಗಳಿಗೆ ಆಲಿಸಿದ್ರೆ ಬಹಳ ಒಳ್ಳೇದಾಗ್ತಾ ಇತ್ತು. ಯಾಕಂತಂದ್ರೆ ಈಗ ನಿಜವಾಗ್ಲೂ ನಮ್ಮ ಬಡ ಕಾರ್ಮಿಕರೇ ಇದೆಲ್ಲ ಏನದ ಅಂತಂದ್ರೆ ಈ ನಮ್ಮ ಪರಿಶಿಷ್ಟ ಜಾತಿ ಹೆಚ್ಚಾನೆಚ್ಚು ಹೇಳ್ಬೇಕಾಗಿದ್ರೆ ಪರಿಶಿಷ್ಟ ಜಾತಿ ಜನರೇ ಈ ಕೆಲಸವನ್ನ ನಿರ್ವಹಣೆ ಮಾಡ್ತಾರೆ ಗೆಳೆಯರೆ. ಹಿಂದೆ ನಗರಸಭೆ ಅಲ್ಲಿದ್ದಾಗ, ಇದು ಹೊಸ ಕಚೇರಿ ಇದು ಬೀದರ್ದಲ್ಲಿ, ನಗರಸಭೆ ಅಲ್ಲಿದ್ದಾಗ ಅವಾಗ್ಲೂ ಕೂಡ ಸಮಸ್ಯೆಗಳಿಕೊಂಡ ಸುಮಾರು ನಾಲ್ಕು ನಾಲ್ಕು ದಿನ ಎಲ್ಲೂ ಈಗಿನ ಕ್ಲೀನ್ ಕಾಣಿಸ್ತಾ ಇದೆ. ಅವಾಗ ಹಿಂಗ್ ಹೋರಾಟ ಆಗ್ತಾ ಇತ್ರಿ, ಎಲ್ಲೂ ಕೂಡ ಒಬ್ರು ಹೋಗ್ಬಾರ್ದು ಅಂದ್ರೆ ಒಬ್ರು ಹೋಗ್ತಾ ಇದ್ದಿಲ್ಲ ಕೆಲ್ಸಕ್ಕ. ಅದು ಮಾಡೋ ಸಂದರ್ಭದಲ್ಲಿ ಏನದ ಅಂದ್ರೆ ಕೆಲವು ನಮ್ಮ ಈ ಸಮಿತಿ ಒಳಗಡೆನೆ ಕಾರ್ಮಿಕರನ್ನೇ ಕೆಲವು ಜನ ದಿಕ್ ತಪ್ಪಿಸ್ಲಕ್ ಪ್ರಯತ್ನ ಮಾಡಿದ್ರು, ಕೆಲವು ಜನ ಹೋಗ್ಲಕ್ ಕೂಡ ಆ ಸಂದರ್ಭ ಆಗಿತ್ತು ಆ ಟೈಮ್ದಲ್ಲಿ. ಆದ್ರೆ ದಯಮಾಡಿ ನೀವು ಯಾರು ಕೂಡ ಆ ತರ ಹೋಗ್ಲಕ್ ಹೋಗ್ಬೇಡ್ರಿ. ಯಾರ ಕೆಲವು ಕೆಲವು ಜನ ಏನದಂದ್ರೆ ಏನೇನೋ ನಗರಸಭೆ ಸದಸ್ಯರುಗಳೆಲ್ಲ ಏನೇನೋ ಕೆಲವು ಆಸೆಗಳಿಸ್ತಾರ, ಕೆಲವು ಡಿವೈಡ್ ಮಾಡಕ್ ಪ್ರಯತ್ನ ಮಾಡ್ತಾರ. ಅದಕ್ಕೆ ಯಾರು ಇರ್ತಾರ, ಮಂತ್ರಿಗಳು ಇರ್ತಾರೋ ಯಾರೇ ಇರ್ತಾರೋ ಏನೇನೋ ಮಾಡಕ್ ಪ್ರಯತ್ನ ಮಾಡ್ತಾರ. ಆದ್ರೂ ಕೂಡ ಇದು ಇದು ಜಿಲ್ಲೆಯ ಸಮಸ್ಯೆ ಅಲ್ಲ, ರಾಜ್ಯ ಸ ನಿಮ್ದು ಒಂದು ರಾಜ್ಯ ಸಮಿತಿ ಒಂದು ಆದೇಶ ಇದೆ. ಹಾಗಾಗಿ ಆ ರಾಜ್ಯ ಸಮಿತಿಗೆ ಆದೇಶ ಕೂಡ ಏನದಂದ್ರೆ ನೀವು ಗಟ್ಟಿಯಾಗಿರ್ಬೇಕಾಗ್ತದ. ನೀವು ಅವ್ರ ಪಾಪ ಅಲ್ಲಿ ಬೆಂಗಳೂರದಲ್ಲೆಲ್ಲ ಕೂತ್ಕೊಂಡು ಅವ್ರ ಓಟ ಹೋರಾಟಕ್ಕೆ ನೀವು ಕೈ ಜೋಡಿಸ್ಬೇಕಾಗ್ತದ. ಇಲ್ಲಿಂದ ಯಾರೋ ಬಂದ್ ಕಸಿ ನೀವು ಹೇಳ್ರಿ ನಾವು ಈಡೇರಿಸ್ತೇವೆ ಅಂತ ಕಸಿ ಸುಮ್ಮನೆ ಸುಳ್ಳು ಆಶ್ವಾಸನೆ ಕೊಟ್ಟು ಹೋದಾಗ ಅದು ಏನದಂದ್ರೆ ಹೋರಾಟ ದಾರಿ ತಪ್ತದ. ದಯಮಾಡಿ ಯಾರಿಗೂ ಕೂಡ ಎದಕ್ಕೂ ಕೂಡ ತಾವು ಎದರಲ್ದನೆ ನಿಮ್ಮ ನ್ಯಾಯಯುತವಾಗಿ ಬೇಡಿಕೆಗಳವ ಇವತ್ತೇನು ಅರೆ ಸರ್ಕಾರಿ ಅಂತ ಹೇಳ್ತಾರ.